ಕನ್ನಡ ವ್ಯಾಕರಣ ನಾಮಪದ. ನಾಮಪದಗಳು ನೌನ್ಸ್ ಯಾವುದೇ ವ್ಯಕ್ತಿ, ವಸ್ತು, ಸ್ಥಳ, ಪ್ರಾಣಿ, ಗುಣ, ಸ್ಥಿತಿ ಅಥವಾ ಭಾವನೆಗಳ ಹೆಸರನ್ನು ಸೂಚಿಸುವ ಪದಗಳಿಗೆ ನಾಮಪದಗಳು ಎಂದು ಕರೆಯಲಾಗುತ್ತದೆ. ಉದಾಹರಣೆಗಳು: ವ್ಯಕ್ತಿ ರಾಮ, ಸೀತಾ, ಶಿಕ್ಷಕ. ವಸ್ತು ಪುಸ್ತಕ, ಪೆನ್, ಮೇಜು. ಸ್ಥಳಕ್ಕೆ ಉದಾಹರಣೆ ಶಾಲೆ, ಬೆಂಗಳೂರು, ಭಾರತ. ಪ್ರಾಣಿ ನಾಯಿ, ಆನೆ, ಹಕ್ಕಿ. ಗುಣ ಅಥವಾ ಭಾವನೆ ಪ್ರೀತಿ, ಧೈರ್ಯ, ಸಂತೋಷ. ಇನ್ನು ನಾಮಪದಗಳ ವಿಧಗಳು. ಕನ್ನಡ ವ್ಯಾಕರಣದಲ್ಲಿ ನಾಮಪದಗಳನ್ನು ಮುಖ್ಯವಾಗಿ ಐದು ವಿಧಗಳಾಗಿ ವಿಂಗಡಿಸಲಾಗಿದೆ. ಒಂದು, ವ್ಯಕ್ತಿವಾಚಕ ನಾಮಪದ ಅಂದರೆ ಪ್ರಾಪರ್ ನೌನ್. ವಿಶೇಷ ವ್ಯಕ್ತಿ, ಸ್ಥಳ ಅಥವಾ ವಸ್ತುವಿನ ನಿರ್ದಿಷ್ಟ ಹೆಸರನ್ನು ಸೂಚಿಸುವ ನಾಮಪದ. ಉದಾಹರಣೆ ರಾಮ, ಕಾವೇರಿ ನದಿ, ಮೈಸೂರು, ಗಾಂಧೀಜಿ. ಇವುಗಳನ್ನು ಸಾಮಾನ್ಯವಾಗಿ ದೊಡ್ಡ ಅಕ್ಷರದಲ್ಲಿ ಇಂಗ್ಲಿಷ್ನಲ್ಲಿ ಬರೆಯುತ್ತಾರೆ. ಎರಡು, ಸಾಮಾನ್ಯವಾಚಕ ನಾಮಪದ ಕಾಮನ್ ನೌನ್. ಒಂದು ವರ್ಗದ ಸಾಮಾನ್ಯ ಹೆಸರನ್ನು ಸೂಚಿಸುವ ನಾಮಪದಕ್ಕೆ ಸಾಮಾನ್ಯವಾಚಕ ನಾಮಪದ ಎನ್ನುವರು. ಉದಾಹರಣೆ ಹುಡುಗ, ಶಾಲೆ, ನದಿ, ಪುಸ್ತಕ. ಇಲ್ಲಿ ನಿರ್ದಿಷ್ಟ ಹೆಸರು ಇರುವುದಿಲ್ಲ, ಆದರೆ ಸಾಮಾನ್ಯ ಅರ್ಥ ಮಾತ್ರ ಇರುತ್ತದೆ. ಮೂರು, ಸಮೂಹವಾಚಕ ನಾಮಪದ ಕಲೆಕ್ಟಿವ್ ನೌನ್. ಅನೇಕ ಜನರು ಅಥವಾ ವಸ್ತುಗಳು ಒಟ್ಟಾಗಿ ಇರುವ ಗುಂಪನ್ನು ಸೂಚಿಸುವ ನಾಮಪದಕ್ಕೆ ಸಮೂಹವಾಚಕ ನಾಮಪದ ಎನ್ನುತ್ತಾರೆ. ಉದಾಹರಣೆಗಳು ವಿದ್ಯಾರ್ಥಿಗಳ ಗುಂಪು, ಸೇನೆ, ಹಿಂಡು ಅಂದರೆ ಎತ್ತುಗಳ ಹಿಂಡು, ಬಳಗ. ನಾಲ್ಕು, ಭಾವವಾಚಕ ನಾಮಪದ ಅಬ್ಸ್ಟ್ರಾಕ್ಟ್ ನೌನ್. ಕಣ್ಣಿಗೆ ಕಾಣದ, ಸ್ಪರ್ಶಿಸಲಾಗದ ಗುಣ, ಸ್ಥಿತಿ ಅಥವಾ ಭಾವನೆಗಳನ್ನು ಸೂಚಿಸುವ ನಾಮಪದಕ್ಕೆ ಭಾವವಾಚಕ ನಾಮಪದ ಎನ್ನುತ್ತಾರೆ. ಉದಾಹರಣೆಗಳು ಪ್ರೀತಿ, ಸಂತೋಷ, ದುಃಖ, ಧೈರ್ಯ, ಜ್ಞಾನ ಇವುಗಳಿಗೆ ಉದಾಹರಣೆಗಳಾಗಿವೆ. ಇವುಗಳನ್ನು ನಾವು ಅನುಭವಿಸಬಹುದು, ಆದರೆ ನೋಡಲು ಸಾಧ್ಯವಾಗುವುದಿಲ್ಲ. ಐದು, ದ್ರವ್ಯವಾಚಕ ನಾಮಪದ ಮೆಟೀರಿಯಲ್ ನೌನ್. ದ್ರವ್ಯ ಅಥವಾ ಪದಾರ್ಥಗಳನ್ನು ಸೂಚಿಸುವ ನಾಮಪದಗಳಿಗೆ ದ್ರವ್ಯವಾಚಕ ನಾಮಪದ ಎನ್ನುವರು. ಉದಾಹರಣೆಗಳು ಬಂಗಾರ, ಬೆಳ್ಳಿ, ನೀರು, ಹಾಲು ಮತ್ತು ಅಕ್ಕಿ ಇವುಗಳಿಗೆ ಉದಾಹರಣೆಗಳಾಗಿವೆ.
ಇನ್ನು ನಾಮಪದಗಳಲ್ಲಿ ಲಿಂಗಗಳು ಅಂದರೆ ಜೆಂಡರ್. ನಾಮಪದಗಳಿಗೆ ಮೂರು ಲಿಂಗಗಳಿವೆ. ಪುರುಷ ಲಿಂಗ ಉದಾಹರಣೆ ರಾಮ, ಹುಡುಗ. ಸ್ತ್ರೀಲಿಂಗಕ್ಕೆ ಉದಾಹರಣೆ ಸೀತಾ ಮತ್ತು ಹುಡುಗಿ. ನಪುಂಸಕಲಿಂಗಕ್ಕೆ ಉದಾಹರಣೆ ಮಗು ಮತ್ತು ಮನೆ. ಸ್ನೇಹಿತರೆ, ಈ ವಿಡಿಯೋ ನಿಮಗೆಲ್ಲ ಇಷ್ಟವಾಗಿದ್ದರೆ ಈ ವಿಡಿಯೋಗೊಂದು ಲೈಕ್ ನೀಡಿ. ತಪ್ಪದೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.